गुणशरीराय गुणमण्डिताय गणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गणेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गणनायकाय गणदैवताय गणाध्यक्षाय धीमहि। गुणशरीराय गुणमण्डिताय गणेशानाय धीमहि गुणाधीशाय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
ಕಾರ್ಯಕ್ರಮವನ್ನ ಪ್ರತಿ ವರ್ಷ ಇವರು ಫೆಬ್ರವರಿ ಹದಿಮೂರರಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಅದರೊಟ್ಟಿಗೆ ಪ್ರಥಮವಾಗಿ ಈ ವರ್ಷ ಕೆಸರುಗೆದ್ದೆ ಒಂದು ಕ್ರೀಡಾಕೂಟವನ್ನ ಈ ಭಾಗದ ಎಲ್ಲ ಜನರಿಗೆ ಒಂದು ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಮಕ್ಕಳಿಗೆ, ಈ ಭಾಗದ ಹೆಚ್ಚಿನವರಿಗೆ ಕೆಸರುಗೆದ್ದೆಗೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ಕಾಲಿಡುವುದು ಹೇಗಂತ ಗೊತ್ತಿಲ್ಲ. ಈಗಿನ ಮಕ್ಕಳಿಗಂತೂ ಅವರ ಹೆತ್ತವರು ಮಕ್ಕಳನ್ನು ಹೊರಗೆ ಬಿಡುವುದೇ ಕಡಿಮೆ. ಶಾಲೆ ಮನೆ, ಶಾಲೆ ಮನೆ ಬಿಟ್ಟರೆ ಬೇರೆ ಯಾವ ಅವಕಾಶಗಳು ಈಗಿನ ಮಕ್ಕಳಿಗಿಲ್ಲ. ಇದು ಒಂದು ಒಳ್ಳೆಯ ಅವಕಾಶವನ್ನ ಇವತ್ತು ಶಿವಾಜಿ ಅಭಿಮಾನಿ ಬಳಗದವರು ಮಾಡಿಕೊಟ್ಟಿದ್ದಾರೆ. ಶಿವಾಜಿಯ ಒಂದು ಏನು ಕಾರ್ಯ, ಶಿವಾಜಿ ಅಂತ ಹೇಳುವಾಗ ಮೈಯೆಲ್ಲ ಒಂದು ರೋಮ ಎಲ್ಲ ನೆಟ್ಟಗೆ ನಿಲ್ತದೆ. ಅವರ ಕೆಲಸ, ಅವರ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರು ಮಾಡಿದ ಕೆಲಸ, ಅವರ ಎಲ್ಲ ಒಂದು ಇದನ್ನ ನೆನಪು ಮಾಡಿಕೊಳ್ಳುವ, ಮಕ್ಕಳಲ್ಲಿ ನೆರೆದವರಲ್ಲಿ ಒಂದು ನೆನಪು ಮಾಡಿಕೊಳ್ಳುವ ಕೆಲಸವನ್ನ ಶಿವಾಜಿ ಅಭಿಮಾನಿ ಬಳಗದವರು ಮಾಡ್ತಾ ಇದ್ದಾರೆ. ಒಳ್ಳೆಯ ಕೆಲಸ ಇದು. ಮಾತಾಡುವ ಹೊತ್ತು ಅಲ್ಲ, ಈಗಾಗಲೇ ಹತ್ತು ಗಂಟೆ ಆಯಿತು. ಇನ್ನು ಬೇರೆ ಬೇರೆ ಕ್ರೀಡಾಕೂಟವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಇದರಲ್ಲಿ ಈ ಭಾಗದ ಈ ಪರಿಸರದ ಎಲ್ಲರೂ ಇದರಲ್ಲಿ ಭಾಗಿಯಾದರೆ ಮುಂದಿನ ವರ್ಷ ಇನ್ನೂ ಹೆಚ್ಚು ಅದ್ದೂರಿ ಮಾಡುವ ಇವರ ಕೆಲಸಕ್ಕೆ ಪ್ರೇರಣೆಯನ್ನು ಕೊಟ್ಟಾಗ ಆಗ್ತದೆ. ಇಲ್ಲದಿದ್ರೆ ಭ್ರಮೆ ನಿರಸನ ಆಗ್ತದೆ. ಯಾರು ಬರದಿದ್ರೆ ಬೇಡ ಸಾಕಿನ್ನಂತ ಹೇಳುವ ಅಭಿಪ್ರಾಯವನ್ನ ಅಭಿಮಾನಿ ಬಳಗದವರು ಮಾಡ್ತಾರೆ. ಈ ಇಡೀ ದಿನದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಕ್ರಿಯವಾಗಿ ಪಾಲ್ಗೊಂಡು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿ ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ತಾವೆಲ್ಲ ಪ್ರೋತ್ಸಾಹವನ್ನು ಕೊಡಬೇಕು. ಇವತ್ತಿನ ಕ್ರೀಡಾಕೂಟ ಯಶಸ್ವಿಯಾಗಲಿ ಅಂತೇಳಿ ಹೇಳಿ ಹಾರೈಸಿ ನನ್ನ ಮಾತನ್ನ ಮುಗಿಸ್ತೇನೆ.
ಶಿವಾಜಿಯವರ ನೆನಪಿಗೆ ನಮಗೆ ಆ ಬಸೂರಿಗೆ ಸ್ವಾತಂತ್ರ್ಯ ಕೊಟ್ಟ ಬಾಬ್ತಾಗಿ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನ ನಮ್ಮ ಛತ್ರಪತಿ ಶಿವಾಜಿಯ ಬಳಗದ ಅಧ್ಯಕ್ಷರಾದ ನಮ್ಮ ರಾಕೇಶ್ ಅವರು ಚೆನ್ನಾಗಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ಮಕ್ಕಳಿಗೆ ಕೆಸರಂದ್ರೆ ಏನ್ ಗೊತ್ತಿಲ್ಲ, ಭತ್ತ ಅಕ್ಕಿ ಅಂದ್ರೆ ಏನಂತ ಗೊತ್ತಿಲ್ಲ. ಯಾಕಂದ್ರೆ ಬೆಳಿಗ್ಗೆ ಎದ್ದು ಕೂಡಲೇ ಶಾಲೆಗೆ ವ್ಯಾನ್ ಬರ್ತದೆ, ಮನೆಯ ಗೇಟಿಗೆ ಬರ್ತದೆ, ಗೇಟಿಂದ ಸೀದಾ ಶಾಲೆ ಗೇಟಿಗೆ ಇಳಿಸ್ತಾರೆ. ಅವಕ್ಕೂ ನಡೆದು ಸಹ ಅಭ್ಯಾಸ ಇಲ್ಲ ಮಕ್ಕಳಿಗೆ, ಒಂದು ಬೇರೆಯವರೊಟ್ಟಿಗೆ ಬೆರೆತು ಅಭ್ಯಾಸ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಈ ಕೆಸರಲ್ಲಿ ವರ್ಷಕ್ಕೆ ಡಾಕ್ಟರ್ ಹೇಳ್ತಾರೆ, ವರ್ಷಕ್ಕೆ ಎರಡು ಸರಿ ಆದ್ರೂ ಕೆಸರಲ್ಲಿ ನಾವು ಓಡಾಡ್ಬೇಕಂತ, ಯಾಕಂದ್ರೆ ಸ್ಕಿನ್ನಿಗೆ ತುಂಬಾ ಒಳ್ಳೇದು. ಹಾಗೆ ಇವತ್ತು ಈ ಗದ್ದೆಯನ್ನ ಇಷ್ಟ ಹದ ಮಾಡ್ಬೇಕಾದ್ರೆ ಈ ನಮ್ಮ ಛತ್ರಪತಿ ಶಿವಾಜಿಯ ಮತ್ತು ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ನವರು ಎಲ್ಲರೂ ತುಂಬಾ ಹರಸಾಹಸ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರಥಮವಾಗಿ ಮೂಡ್ಲಕಟ್ಟೆ ಬ್ರಿಡ್ಜ್ ಹತ್ರ ಬಸ್ ಸ್ಟ್ಯಾಂಡ್ ಹತ್ರ ಮಾಡ್ಬೇಕಂತ ಮಾಡಿದ್ದು, ಅಲ್ಲಿ ಉಪ್ಪು ನೀರು ಇರುವುದ್ರಿಂದ ಅಲ್ಲಿ ಆಗದೆ ಮತ್ತೆ ನಾವು ಮೇಲೆ ಹೇರಿ ಕೆರೆಯಿಂದ ಅಲ್ಲಿಂದ ನೀರು ತರ್ಲಿಕ್ಕಾಗತ್ತಾ ನೋಡಿ, ಅಲ್ಲೂ ಸಹ ಆಗದೆ ಲಾಸ್ಟಿಗೆ ಜಿ ಪಿ ಶೆಟ್ಟರು ನಮಗೆ ಸಹಕರಿಸಿದ್ರು. ತುಂಬಾ ಇನ್ನು ಮುಂದೆ ಸಹ ಇದು ದೇವರ ಅನುಗ್ರಹ ಅಂತ ಹೇಳ್ಬೋದು. ಮುಂದೂ ಸಹ ಕಂಬಳಗದ್ದೆಯಲ್ಲೇ ಕೊಡ್ತೇನೆ ಹೇಳಿದ್ದಾರೆ. ಒಂದು ಪೈಸಾ ಖರ್ಚಿಲ್ಲದೆ, ಒಂದು ಪೈಸಾದ ಟೆನ್ಷನ್ ಇಲ್ಲದೆ ಕೆಲಸ ಸುಗಮವಾಗಿ ನಡೀತದೆ. ಹಾಗೆ ಮತ್ತೆ ಒಂದೆರಡು ಮಾತು ಹೇಳ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಹಿಂದೂ ಈ ಶಿವಾಜಿ ಕಾರ್ಯಕ್ರಮಗಳನ್ನ ನಾವು ಯಾಕೆ ಮಾಡ್ತೇವೆ ಅಥವಾ ಹಿಂದೂ ಸಂಗಮ ಈ ಕಾರ್ಯಕ್ರಮಗಳು ಯಾಕೆ ಮಾಡ್ತೇವೆ, ಮೊಬೈಲ್ ಹಿಡ್ಕೊಳ್ತಾರೆ. ಮನೆಯಲ್ಲಿ ಐದು ಜನ ಇದ್ರೆ ಐದು ಜನ ಐದು ದಿಕ್ಕಿನಲ್ಲಿ ಮೊಬೈಲ್ ಹಿಡ್ಕೊಂತ ಕೂತ್ಕೊಳ್ತಾರೆ, ಒಬ್ಬರ ಮುಖ ಒಬ್ರು ನೋಡುದಿಲ್ಲ. ಮನೆಗೆ ಯಾರಾದ್ರೂ ಗೆಸ್ಟ್ಗಳು ಬಂದ್ರೆ ಮಕ್ಕಳು ಮಗ ಪಪ್ಪ ಎಲ್ಲಿದ್ರೆ ಕೇಳಿದ್ರೆ ಪಪ್ಪನ ಮುಖವನ್ನೇ ಅವ್ರು ಅವ್ರ ಮುಖವನ್ನೇ ನೋಡುದಿಲ್ಲ, ಅವ್ರ ಮೊಬೈಲ್ನೇ ನೋಡ್ತಾರೆ. ಅಥವಾ ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲರೂ ನಿಂತ್ಕೊಳ್ಳಿ, ಯಾರಾದ್ರೂ ಬಂದ್ರೆ ಪರಿಚಯದವ್ರು ಬಂದ್ರೆ ಅವ್ರನ್ನ ಮಾತಾಡ್ಸ್ಬೇಕಲ್ಲ ಅಂತ ಹೇಳಿ ಆ ದಾಕ್ಷಿಣ್ಯಗೋಸ್ಕರ ಮೊಬೈಲ್ ಹಿಂಗ್ ನೋಡುದು, ಇದು ಒಂದು ಅಭ್ಯಾಸ ಆಗಿ ಹೋಗಿದೆ. ಆದ್ರಿಂದ ಬೆಳಿಗ್ಗೆ ಎದ್ದು ಕೂಡಲೇ ನೋಡಿ ನಮ್ಮ ಕಳಂಜಿ ಕೃಷ್ಣ ಅವರಿದ್ದಾರೆ, ಈ ಸಂಘ ಪರಿವಾರದವರ ಕಾರ್ಯಕ್ರಮಗಳು ಎಷ್ಟು ಚೆನ್ನಾಗಿರ್ತವೆ ಅಂತ ಹೇಳಿದ್ರೆ ಬೆಳಿಗ್ಗೆ ಆರು ಗಂಟೆಗೆ ಇವರು ಇಲ್ಲಿ ಬಂದ ಸಣ್ಣ ಮಕ್ಕಳು, ಹುಡುಗರು, ಹುಡುಗಿಯರೆಲ್ಲರೂ ಅವರ ಶಿಷ್ಯರು. ಬೆಳಿಗ್ಗೆ ನಿವೇದಿತ ಶಾಲೆಗೆ ಹೋಗಿ ಆರರಿಂದ ಏಳುವರೆ ಗಂಟೆವರೆಗೆ ಮಕ್ಕಳಿಗೆ ಏನು ನಮ್ಮ ಹಿಂದುತ್ವದ ಕಾರ್ಯಕ್ರಮಗಳು ಹೇಗಿರ್ತದೆ, ಬೆಳಿಗ್ಗೆ ಎದ್ದು ಹೇಗೆ ದೇವ್ರನ್ನ ನಮಸ್ಕಾರ ಮಾಡಿ ಓದ್ಬೇಕು, ಅಥವಾ ಹಿರಿಯರಿಗೆ ಹೇಗೆ ಗೌರವ ಕೊಡ್ಬೇಕು, ಅಥವಾ ಆಟೋಟ ಸ್ಪರ್ಧೆ ಇರ್ಲಿ, ಹಿಂದುತ್ವದ ಬಗ್ಗೆ ಆಗ್ಲಿ, ಪ್ರತಿಯೊಂದು ದೇವರ ದೇಶಭಕ್ತಿ ಗೀತೆಗಳಾಗ್ಲಿ, ಯಾವ್ದನ್ನೇ ಆಗ್ಲಿ ಅದನ್ನ ಹೇಗೆ ನಾವು ಅನುಸರಿಸಬೇಕು ಅದನ್ನ ಚೆನ್ನಾಗಿ ಅವರ ಟ್ರೈನ್ ಮಾಡಿದ್ದಾರೆ. ಇನ್ನು ಮುಂದೆ ನಮ್ಮ ಈ ನಾವು ಶಿವಾಜಿಗಳಂತೇವಲ್ಲ, ಅದೇ ತರ ಇವತ್ತು ನಮ್ಮ ಇವರ ಶಿಷ್ಯರು ಸಹ ಅದೇ ಅದೇ ತರದ ಲೀಡರ್ ಆಗ್ಬಹುದಂತ ನನಗೆ ಅನ್ಸಿದೆ. ಯಾಕಂದ್ರೆ ಖಂಡಿತ ಆಗ್ತದೆ, ಅದು ಆಗ್ಬೇಕು. ಈಗ ರಾಕೇಶ್ ಅವರು ಇದ್ದಾರೆ, ರಾಕೇಶ್ ಅವರೊಟ್ಟಿಗೆ ತುಂಬಾ ಸ್ನೇಹಿತರಿದ್ದಾರೆ. ಯಾಕಂದ್ರೆ ನಮ್ಮ ಬ ಜಪ್ತಿಯಿಂದ ಅವರು ಮುರಳಿಯವರು ಇದ್ದಾರೆ. ಹಗಲು ರಾತ್ರಿ ಕೆಸರುಗೆದ್ದೆಗೆ ಬೆಳೆ ಪ್ರತಿಯೊಂದು ಕೆಲಸದಲ್ಲಿ ತೊಡಗಿಕೊತಿದ್ದಾರೆ. ನಾನು ನೋಡುದು ಪಾಪ ಇವರು ಒಂದು ಸಂಘಟನೆ ಮಾಡ್ತಾರೆ, ಇವರಿಗೇನು ಇದರಲ್ಲಿ ಸ್ವಾರ್ಥ ಏನೋ ಇದರಲ್ಲಿ ಲಾಭ ಇಲ್ಲ. ದೇಶ ಸೇವೆಗೋಸ್ಕರ, ದೇಶಕ್ಕೋಸ್ಕರ ನಮ್ಮನ್ನ ಮಕ್ಕಳನ್ನ ಅಥವಾ ನಮ್ಮ ಹಿಂದೂಗಳನ್ನ ತಯಾರಿ ಮಾಡುವುದು ಅವರ ಉದ್ದೇಶ ಆಗಿರ್ತದೆ. ಅವರು ಎಲ್ಲೂ ರಾಜಕಾರಣಕ್ಕೆ ಮುಂದೆ ಬರುವುದಿಲ್ಲ, ಅವರು ತಯಾರಿ ಮಾಡಿ ಮಾತ್ರ ಬಿಡುದು. ಮುಂದೆ ನಾವು ಬಂದು ಅಲ್ಲಿ ಯಜಮಾನಿಕೆ ಮಾಡ್ತೇವೆ, ನಮ್ಗೆ ಅದರ ಕಷ್ಟ ಸುಖನೇ ಗೊತ್ತಿರುವುದಿಲ್ಲ, ಕಷ್ಟಪಡುವವರು ಅವರು. ಆದ್ರಿಂದ ಇವರೆಲ್ಲರಿಗೂ ವಂದಿಸ್ತಾ ಇಂಥ ಕಾರ್ಯಕ್ರಮಗಳು ಚೆನ್ನಾಗೇ ಆಗ್ಲಿ. ಎಲ್ಲರೂ ಇವರ ಏನು ಇವರ ನಮ್ಗೆ ಒಂದು ಮಾರ್ಗದರ್ಶನ ಕೊಡ್ತಾರೆ, ಅದನ್ನ ಪಾಲಿಸ್ಕೊಂಡು ಹೋಗುವಂತ ಹೇಳ್ತಾ ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮ್ಮ ಕಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಮ್ಮ ಭಾಗ್ಯ ಅಂತ ಹೇಳಲಿಕ್ಕೆ ಬಹಳ ಇಷ್ಟಪಡ್ತೇನೆ. ಯಾಕೆಂದ್ರೆ ಈ ಭಾಗದ ಎಲ್ಲ ಮಕ್ಕಳಿಗೂ ಹಾಗೂ ಕ್ರೀಡಾಪಟುಗಳಿಗೂ ಕೂಡ ಇದೊಂದು ಉತ್ತಮವಾದ ಅವಕಾಶವನ್ನು ಛತ್ರಪತಿ ಶಿವಾಜಿ ಅಭಿಮಾನಿ ಬಳಗದವರು ಕಲ್ಪಿಸಿಕೊಟ್ಟಿದ್ದಾರೆ. ಇವತ್ತು ನಮ್ಗೆ ಯಾರಿಗೂ ಕೂಡ ಇವತ್ತಿನ ದಿನದಲ್ಲಿ ಪುರ್ಸೊತ್ತಿಲ್ಲ. ಇಂತಹ ಬಿಜಿ ಬಿಸಿ ಶೆಡ್ಯೂಲ್ ಅಲ್ಲಿ ಇದ್ರೂ ಕೂಡ ಎಲ್ಲರೂ ಕೂಡ ಕ್ರೀಡಾಪಟುಗಳು ಬಂದಿದ್ದಾರೆ ಹಾಗೂ ಮಕ್ಕಳು ಕೂಡ ಪುರ್ಸೊತ್ ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಪಾರ್ಟಿಸಿಪೇಟ್ ಮಾಡುದು ಬಹಳ ಮುಖ್ಯ, ಬಹುಮಾನ ಬರುದು ಬಹಳ ಮುಖ್ಯ ಅಲ್ಲ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಇವತ್ತಿನ ಮೈಕೆಸರು ಎನ್ನುವಂತಹ ಕಾರ್ಯಕ್ರಮದಲ್ಲಿ ಬಹಳ ಚೆನ್ನಾಗಿ ಆಟ ಆಡಿ ಮಸ್ತ್ ಗಮ್ಮತ್ ಮಾಡಿ ಅಂತ ಹೇಳುತ್ತಾ, ಇಂತಹ ಒಂದು ವೇದಿಕೆಯಲ್ಲಿ ನಿಂತು ಅವಕಾಶ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಛತ್ರಪತಿ ಶಿವಾಜಿ ಅಭಿಮಾನಿ ಬಳಗದ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ, ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಕಂದಾವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈ ಕಾರ್ಯಕ್ರಮವನ್ನು ಇಟ್ಕೊಳ್ಳಿ ಅಂತ ಹೇಳುತ್ತಾ, ಅವಕಾಶ ಕೊಟ್ಟಂತಹ ತಮಗೆಲ್ಲರಿಗೂ ಕೂಡ ಪ್ರೀತಿಯಿಂದ ವಂದಿಸಿಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಇವತ್ತಿನ ಜಾಗತೀಕರಣದ ಪ್ರವಾಹದಲ್ಲಿ ಬಹುಶಃ ನಮ್ಮ ಕ್ರೀಡೆಗಳು, ನಮ್ಮ ಕಲೆ, ನಮ್ಮ ಸಂಸ್ಕೃತಿ ಎಲ್ಲಿ ಮರೆಯಾಗ್ತದೆ ಎನ್ನುವಂಥದ್ದು ನಮ್ಮ ಹಿರಿಯರ ಅನಿಸಿಕೆ. ಇವತ್ತು ಕ್ರಿಕೆಟ್ ಇರಲಿ, ವಾಲಿಬಾಲ್ ಇರಲಿ ಅಥವಾ ಫುಟ್ಬಾಲ್ ಇರಲಿ, ಎಲ್ಲ ವಿದೇಶಿಯ ಕ್ರೀಡೆಗಳು. ನಾವು ಪೌರಾಣಿಕವಾಗಿ, ಐತಿಹಾಸಿಕವಾಗಿ ಅನೇಕ ಕ್ರೀಡೆಗಳು ನಾವು ನಮ್ಮ ದೇಶ ದೇಶೀಯ ಕ್ರೀಡೆಗಳಿವೆ.
ಇವತ್ತು ಕಂಬಳ ಒಂದ್ಸರಿ ಫುಲ್ ಎಲ್ಲಾ ಕಡೆ ನಿಂತು ಹೋಗಿತ್ತು. ಇವತ್ತು ಎಲ್ಲ ಕಡೆ ಕಂಬಳ ಸ್ಟಾರ್ಟ್ ಆಗಿದೆ. ಅದಕ್ಕೆ ಸರ್ಕಾರದ ಮನ್ನಣೆ ಸಹ ದೊರಕಿದೆ. ಅದೇ ರೀತಿಯಲ್ಲಿ ಇವತ್ತು ಅನೇಕ ಕ್ರೀಡೆಗಳಿಗೆ ಸರ್ಕಾರ ಗ್ರಾಮೀಣ ಕ್ರೀಡೆಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ರಾಕೇಶ್ ಕಳಮನೆಯವರ ಒಂದು ತಂಡ ಈ ಒಂದು ಕೆಸರು ಗದ್ದೆ ಓಟವನ್ನ ಇವತ್ತು ಹಮ್ಮಿಕೊಂಡಿದೆ. ಈಗಾಗಲೇ ಮಾತನಾಡೋದು ಹೇಳಿದ್ರು. ಇವತ್ತು ನಾವು ನೋಡಿದ್ದೇವೆ, ವಿದೇಶಿಯರು ಕೆಸರನ್ನ ಮೈಯಲ್ಲಿ ಮೈಯಲ್ಲಿ ಹಾಕೊಂಡು ಬಿಸಿಲಲ್ಲಿ ನಿಲ್ಲುವುದು, ಮಲಗುವುದನ್ನ. ಅದೊಂದು ಥೆರಪಿ, ಮಡ್ ಥೆರಪಿ ಹೇಳ್ತಾರೆ. ಇವತ್ತು ನೈಸರ್ಗಿಕ ನಿಮ್ಮ ಚಿಕಿತ್ಸೆಗೆ ಹೋದ್ರೆ ಮತ್ತು ಮಡ್ ಥೆರಪಿ ಮಾಡ್ತಾರೆ. ನಮ್ಮ ಶಾಸಕರು ಹೇಳಿದಾಗ ಇವತ್ತಿನ ಮಕ್ಕಳಿಗೆ ಭತ್ತ ಗದ್ದೆಯಲ್ಲಿ ಭತ್ತ ಬೆಳೀತದ ಅಕ್ಕಿ ಬೆಳೀತದ ಗೊತ್ತಿಲ್ಲ. ನನ್ನ ಮಕ್ಕಳಿಗೆ ನಾನು ತಮಾಷೆ ಮಾಡೋದುಂಟು, ಇದು ತೆಂಗಿನ ಮರದಲ್ಲಿ ಆಗ್ತದ ಅಡಿಕೆ ಮರದಲ್ಲಿ ಆಗ್ತದ ಅಂತ ಕೇಳೋದುಂಟು ನಾನು. ಯಾಕಂದ್ರೆ ಅವರು ಅವ್ರು ಸ್ವಲ್ಪ ಇದಾಗಿ ಕೇಳಿ ನೋಡ್ಲಿ ಅಂತ ನಾನು ಹೋಗಿ ನೋಡಿ ಅಂತ ಹೇಳುದು. ಗದ್ದೆಯಲ್ಲಿ ಬೇಸಾಯ ಮಾಡಿದ್ರೆ ನೋಡಿ ಅಂತ ಹೇಳುದು. ಬಹುಶಃ ನಾನು ಕಿರಣ್ ಕೊಡಗಿರೆಲ್ಲ ತಂದೆಯವರೊಟ್ಟಿಗೆ ಕೃಷಿ ಮಾಡ್ಕೊಂಡು ಬೆಳೆದವರು. ನಮ್ಮ ಇವತ್ತು ಬೆಳಿಗ್ಗೆ ಒಂದ್ಸರಿ ತೋಟಕ್ಕೆ ಹೋದ ಹೋಗ್ಬೇಕು, ಸಾಯಂಕಾಲ ಒಂದ್ಸರಿ ತೋಟಕ್ಕೆ ಹೋಗ್ಬೇಕು, ನೋಡ್ಬೇಕು ಅದನ್ನ. ಬಹುಶಃ ಹವ್ಯಾಸ ಅದೊಂದು ವ್ಯಾಪಾರ ವ್ಯವಹಾರಕ್ಕಿಂತ ನಮ್ಗೆ ಒಂದು ಹವ್ಯಾಸ ಆಗಿದೆ ಅದು ಕೃಷಿ ಅನ್ನುವಂಥದ್ದು. ಬಹುಶಃ ಇವತ್ತು ನಮ್ಮ ಮಕ್ಕಳಿಗೆ ಅದನ್ನ ನಾವು ಕಲಿಸಿಕೊಡ್ಬೇಕಾಗಿದೆ. ಇವತ್ತು I T B T ಎಷ್ಟೇ ಬೆಳೀಲಿ, ನಮ್ಮ ತಂತ್ರಜ್ಞಾನ ಎಷ್ಟೇ ಬೆಳೀಲಿ, ಬಹುಶಃ ಕೃಷಿಯಲ್ಲೇ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಭಾರತ ಇಡೀ ಪ್ರಪಂಚದಲ್ಲಿ ಇವತ್ತು ಈ ವರ್ಷ ನಾವು ಇಡೀ ಪ್ರಪಂಚದಲ್ಲಿ ನಾವು ಒಂದನೇ ಅಕ್ಕಿ ಉತ್ಪಾದನೆ ರಾಷ್ಟ್ರವಾಗಿ ಹೊಮ್ಮಿದೆ. ಇವತ್ತು ನಾವು ಇದು ಅನೇಕ ದೇಶಗಳಿಗೆ ಅಕ್ಕಿಯನ್ನು ರಫ್ತು ಮಾಡ್ತಾ ಇದ್ದೇವೆ. ಅದು ನಮ್ಮ ರೈತರ ಕೊಡುಗೆ. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಇವತ್ತು I T B T doctor engineer ಆಗಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಕೃಷಿಯನ್ನು ಸಹ ನಾವು ಬೆಳೆಸಬೇಕಾಗಿದೆ, ಅದಕ್ಕೆ ಪ್ರೋತ್ಸಾಹವನ್ನು ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಹುಶಃ ಇದು ಒಂದು ಪ್ರೋತ್ಸಾಹದಾಯಕ ಚಟುವಟಿಕೆ ಎನ್ನುವುದು ನನ್ನ ಅನಿಸಿಕೆ. ಈ ಒಂದು ಕೆಲಸವನ್ನ ಮಾಡಿದಂತ ನಮ್ಮ ರಾಕೇಶ್, ನನ್ನ ಮಿತ್ರರಾದ ರಾಕೇಶ್ ಕಳಮನಿಯವರು, ಹಾಗೆ ಕೃಷ್ಣ ಕಳಂಜಿಯವರು, ಸುದೀಪ್ ಅವರು ಮತ್ತು ಅವರ ತಂಡ, ಇಡೀ ತಂಡ, ಬಹುಶಃ ಅವರೆಲ್ಲ ಯಾವತ್ತೂ ಏನಾದ್ರೂ ಒಂದು ಕ್ರಿಯಾತ್ಮಕವಾಗಿ ಕೆಲಸ ಮಾಡೋರು. ಅವರಿಗೆ ನಾವೆಲ್ಲ ಬೆಂಬಲಿಸೋಣ. ಈ ಕಾರ್ಯಕ್ರಮ ಇನ್ನಷ್ಟು ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಜರುಗಲಿ. ಈ ವರ್ಷ ಪ್ರಥಮ ಅವರು ಪ್ರಥಮ ಹೆಜ್ಜೆ ಭಾರಿ ಕಷ್ಟ ಆಯ್ತು ಅವರಿಗೆ, ಗದ್ದೆ ಎಲ್ಲ ರೆಡಿ ಮಾಡ್ಕೊಂಡು ಈ ನೀರನ್ನ ವ್ಯವಸ್ಥೆ ಮಾಡ್ಕೊಂಡು ಮಾಡೋದು ಕಷ್ಟ ಆಯ್ತು. ಮುಂದಿನ ದಿನದಲ್ಲಿ ಇನ್ನೂ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀಲಿ ಅನ್ನುವ ಹಾರೈಕೆಯನ್ನು ಮಾಡ್ತಾ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೆ ವಂದಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಸಂಘದ ಮುಖ್ಯಸ್ಥರಾಗಿ ಎಲ್ಲ ಸದಸ್ಯರನ್ನು ಒಳಗೊಂಡು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಕೆಲವು ದಿವಸಗಳಿಂದ ಇಲ್ಲಿ ನೀರಿಲ್ಲ, ಹಾಗೆ ಬಹಳ ಕಷ್ಟ ಆಯ್ತು ಅವರಿಗೆ. ಇವತ್ತು ನಮ್ಮ ಊರಿನಲ್ಲಿ ಈ ಈ ಕಾರ್ಯಕ್ರಮ ನಡೆಯುವುದು ಬಹಳ ಒಂದು ಹೆಮ್ಮೆಯ ವಿಷಯ.
ಕೊಡ್ತಾ ಇದ್ದೇನೆ.
ಶ್ರೀ ಸನೀಶ್ ಶೆಟ್ಟಿ ರಾಷ್ಟ್ರ ಮಟ್ಟದಲ್ಲಿ ಕ್ರಿಕೆಟ್ ಆಡೋದ್ರ ಮೂಲಕ ನಮ್ಮೂರ ಕೀರ್ತಿಯನ್ನ ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದು ನಮಗೆ ಹೆಮ್ಮೆಯನ್ನ ತಂದುಕೊಟ್ಟಂತಹ ಕ್ರೀಡಾಪಟು ಶ್ರೀ ಸನೀಶ್ ಶೆಟ್ಟಿ ಅವರ ಪರವಾಗಿ ಅವರ ತಂದೆ ಶ್ರೀಯುತ ಸುರೇಂದ್ರ ಶೆಟ್ಟಿ ಅವರನ್ನ ಅಭಿನಂದಿಸ್ತಾ ಇರುವಂತಹ ಕ್ಷಣ. ಮಹತ್ತರ ಕಾರ್ಯಕ್ರಮ ಪ್ರತಿ ವರ್ಷದಂತೆ ಈ ವರ್ಷವೂ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತಾ ಇದ್ದೇವೆ.
ಛತ್ರಪತಿ ಶ್ರೀ ಶಿವಾಜಿ ಅಭಿಮಾನಿ ಬಳಗದ ವತಿಯಿಂದ ನಾವು ಸುಮಾರು ಹನ್ನೆರಡು ವರ್ಷದಿಂದ ಬಸ್ರೂರು ಸ್ವಾತಂತ್ರ್ಯ ದಿನ ಮಹೋತ್ಸವವನ್ನು ಅಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಈ ಕಾರ್ಯಕ್ರಮದ ಹಿನ್ನೆಲೆ ಏನಂತ ಹೇಳಿದ್ರೆ, ಬಸ್ರೂರು ಒಂದು ರೇವು ಪಟ್ಟಣ ಆಗಿತ್ತು. ಇದನ್ನ ಪೋರ್ಚುಗೀಸರು ಸಾವಿರದ ಐನೂರ ಇಪ್ಪತ್ತೈದರಲ್ಲಿ ಕೆಳದಿಯ ಸಾಮಂತರು ಆಳ್ವಿಕೆಯಲ್ಲಿರುವಾಗ ವಶಪಡಿಸಿಕೊಂಡಿದ್ರು. ತದನಂತರ ಕೆಳದಿಯ ಸಾಮಂತರಿಗೆ ಹಿಮ್ಮೆಟ್ಟಿಸಲಾಗಿದೆ ಪೋರ್ಚುಗೀಸರನ್ನ. ಶಿವಾಜಿ ಮಹಾರಾಜರ ಮೊರೆ ಹೋದ್ರು. ತದನಂತರ ಶಿವಾಜಿ ಮಹಾರಾಜರು ನೌಕಾಪಡೆಯ ಮೂಲಕ ಪೋರ್ಚುಗೀಸರನ್ನ ಸಾವಿರದ ಆರುನೂರ ಅರವತ್ತೈದು ಫೆಬ್ರವರಿ ಹದಿಮೂರರಂದು ಬಸ್ರೂರಿಗೆ ಆಗಮಿಸಿ ಪೋರ್ಚುಗೀಸರ ಮೇಲೆ ದಾಳಿ ಮಾಡಿ ಬಸ್ರೂರನ್ನ ಸ್ವಾತಂತ್ರ್ಯಗೊಳಿಸಿದ್ರು ಅನ್ನೋದು ಒಂದು ಇತಿಹಾಸ. ಈ ಇತಿಹಾಸದ ನೆನಪಿಗಾಗಿ ಸಾವಿರ ಸಾವಿರದ ಹನ್ನೆರಡು ವರ್ಷ ಹನ್ನೆರಡು ವರ್ಷಗಳ ಹಿಂದಿನಿಂದ ಬಸ್ರೂರಿನಲ್ಲಿ ನಾವು ಬಸ್ರೂರು ಸ್ವಾತಂತ್ರ್ಯ ದಿನ ಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮವು ಕೆ ಮೂಲ ರೂವಾರಿ ಸಂದೀಪ್ ಮಹಿಂದ್ ಅಂತ, ಅವರು ಪುಣೆಯ ಮೂಲದವರು, ಭಾರತ್ ಸಂತ ಸಭಾದ ಹಿರಿಯ ಕಾರ್ಯಕರ್ತರು. ಇವರು ಬಸ್ರೂರಿಗೆ ಹನ್ನೆರಡು ವರ್ಷಗಳ ಹಿಂದೆ ಈ ಶಿವಾಜಿ ಮಹಾರಾಜರು ಬಸ್ರೂರಿಗೆ ಆಗಮಿಸಿದ್ದಾರೆ ಅನ್ನುವ ಒಂದು ಆ, ವಿಚಾರ ತಿಳಿದು ಬಸ್ರೂರಿಗೆ ಆಗಮಿಸಿ ನಮಗೆಲ್ಲ ಮಾಹಿತಿಯನ್ನು ಮುಟ್ಟಿಸಿ, ತದನಂತರ ಊರಿನ ಹಿರಿಯರಾದ ಅಪ್ಪಣ್ಣ ಹೆಗ್ಡೆಯವರ ಸಮ್ಮುಖದಲ್ಲಿ ನಾವು ಈ ವಿಚಾರನ ಚರ್ಚೆ ಮಾಡಿ ತದನಂತರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ. ಈ ಛತ್ರಪತಿ ಶಿವಾಜಿ ಅಭಿಮಾನಿ ಬಳಗವು ಸತತ ನೂರ ಐವತ್ತು ವಾರಗಳಿಂದ ಪ್ರತಿ ಗುರುವಾರ ಭಜನೆ ಮಾಡ್ತಾ ಇದೆ ಬಸ್ರೂರು ಸುತ್ತಮುತ್ತಲಿನ ಮನೆಗಳಲ್ಲಿ. ಈ ಇಪ್ಪತ್ತೆರಡನೇ ತಾರೀಕು ಗುರುವಾರ ನೂರೈವತ್ತನೇ ಭಜನೆ ಆದ್ದರಿಂದ ನಾವು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಏರ್ಪಡಿಸಿತ್ತು. ಈ ಕಾರ್ಯಕ್ರಮ ಕೂಡ ಯಶಸ್ವಿಯಾಗಿ ಸಂಪನ್ನಗೊಂಡಿತ್ತು. ಹಾಗಾಗಿ ಇದು ಈಗ ಹದಿಮೂರನೇ ತಾರೀಕಿನ ಪ್ರತೀಕವಾಗಿ ನಾವು ಕೆಸರುಗದ್ದೆಯಲ್ಲಿ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ಇದು ನಮ್ಮ ಪ್ರಪ್ರಥಮ ಪ್ರಯತ್ನವಾಗಿದ್ದು ಎಲ್ಲರ ಸಹಕಾರದಿಂದ ಕಾರ್ಯಕ್ರಮ ನಡೀತಾ ಇದೆ. ತದನಂತರ ಹದಿಮೂರನೇ ತಾರೀಕು ಈ ಕಾರ್ಯಕ್ರಮದ ಕೊನೆಯ ಹಂತ ಅಂದ್ರೆ ಬಸ್ರೂರು ಸ್ವಾತಂತ್ರ್ಯ ದಿನ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ ದಿಕ್ಸೂಚಿ ಭಾಷಣ ಭಾಷಣಗಾರರಾಗಿ ವಿಜಯಪುರ ಶಾಸಕರಾದ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಇವರು ಆಗಮಿಸಲಿದ್ದು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳ ನೆಲೆಯಲ್ಲಿ ಸಂದೀಪ್ ಮಹಿಂದ್, ಸಂತ ಸಭಾ, ಭಾರತೀಯ ಸಂತ ಸಭಾದ ಕಾರ್ಯಕರ್ತರು ಹಾಗೂ ಶ್ರೀ ಸಂಪತ್ ಕುಮಾರ್ ಶೆಟ್ಟಿ, ಕೃಷ್ಣ ಪ್ರಸಾದ್ ಕ್ಯಾಶ್ಯೂಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ. ಇವರು ಮುಖ್ಯ ಅತಿಥಿಗಳಲ್ಲಿ ನಮ್ಮಲ್ಲಿ ಸೇರಿಕೊಳ್ಳಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೋರ್ತಾ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಅಧ್ಯಕ್ಷನ ನೆಲೆಯಲ್ಲಿ ನಾನು ನಮ್ಮನ್ನ ಸ್ವಾಗತಿಸ್ತಾ ಇದ್ದೇನೆ.
ಛತ್ರಪತಿ ಶಿವಾಜಿ ಅಭಿಮಾನಿ ಬಳಗದ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಭಜನಾ ಪ್ರಮುಖನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಧನ್ಯವಾದ.
ಹನ್ನೆರಡು ವರ್ಷಗಳಿಂದ ಛತ್ರಪತಿ ಶಿವಾಜಿ ಅಭಿಮಾನಿ ಬಳಗ ಎನ್ನುವಂತಹ ಒಂದು ಸಂಸ್ಥೆ ಬಸ್ರೂರಿನಲ್ಲಿ ವಿವಿಧ ಕಾರ್ಯಕ್ರಮಗಳನ್ನ ಮಾಡುತ್ತಾ ಛತ್ರಪತಿ ಶಿವಾಜಿ ಅಭಿಮಾನಿ ಬಳಗವನ್ನ ಕಟ್ಟಿಕೊಂಡು ಛತ್ರಪತಿ ಶಿವಾಜಿಯ ಗೌರವವನ್ನ ಹೆಚ್ಚಿಸುವಂತಹ ರೀತಿಯಲ್ಲಿ ಎಲ್ಲ ರೀತಿಯಂತ ಕಾರ್ಯಕ್ರಮಗಳನ್ನ ನೆರವೇರಿಸಿಕೊಂಡು ಬರ್ತಾ ಇದ್ದೇವೆ. ಮನೆ ಮನೆ ಭಜನೆ ಇರಬಹುದು, ಈಗಾಗಲೇ ನೂರೈವತ್ತಕ್ಕೂ ಹೆಚ್ಚು ಮನೆಗಳ ಭಜನೆಯನ್ನ ಮಾಡಿದ್ದೇವೆ. ಈಗಾಗಲೇ ಇಪ್ಪತ್ತೈದಕ್ಕೂ ಜಾಸ್ತಿ ಮನೆಗಳಲ್ಲಿ ನಿರಂತರವಾದಂತಹ ಭಜನೆ ಕಾರ್ಯಕ್ರಮಗಳನ್ನ ನೆರವೇರಿಸಿಕೊಂಡು ಬರ್ತಾ ಇದ್ದಾರೆ. ಅದೊಂದು ಸಂತೋಷದ ವಿಚಾರ. ಹಾಗೆ ನಾವು ಮಾಡಿದಂತ ಹತ್ತು ಹಲವಾರು ಸಮಾಜಮುಖಿ ಕೆಲಸಗಳು ಜೊತೆ ಜೊತೆಗೆ ಮಕ್ಕಳನ್ನ ಈ ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸ್ಕೊಂತ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಈ ದಿನ ಕೆಸರುಗದ್ದೆಯ ಓಟ ಬಸ್ರೂರು ಸ್ವಾತಂತ್ರ್ಯ ಮಹೋತ್ಸವದ ಒಂದು ಸವಿ ನೆನಪಿಗಾಗಿ ಅಥವಾ ಅದರ ಪೂರ್ವಭಾವಿಯಾಗಿ ಕೆಸರುಗದ್ದೆ ಓಟ ಅಥವಾ ಕೆಸರುಗದ್ದೆ ಕ್ರೀಡಾಕೂಟವನ್ನು ಆಯೋಜಿಸಿದ್ದೇವೆ. ನೂರಾರು ಮಕ್ಕಳು ಇದರಲ್ಲಿ ಭಾಗವಹಿಸಿದ್ದಾರೆ. ಫೆಬ್ರವರಿ ಹದಿಮೂರು ಶಿವಾಜಿ ಆಗಮಿಸಿ ಬಸ್ರೂರಿಗೆ ಸ್ವಾತಂತ್ರ್ಯವನ್ನ ನೀಡಿದಂತಹ ಒಂದು ಸವಿ ಐವತ್ತು ವರ್ಷಗಳ ಹಿಂದೆ ಎಪ್ಪತ್ತಾರು ಎಪ್ಪತ್ಮೂರು ಬೋಟ್ಗಳಲ್ಲಿ ಆಗಮಿಸಿ ಪೋರ್ಚುಗೀಸರನ್ನ ಓಡಿಸಿದಂತಹ ಫೆಬ್ರವರಿ ಹದಿಮೂರನ್ನ ನಾವು ಬಸ್ರೂರು ಸ್ವಾತಂತ್ರ್ಯ ದಿನವಾಗಿ ಆಚರಿಸ್ಕೊಂಡು ಬರ್ತಾ ಇದ್ದೇವೆ.
ತರಬೇಕು ಜೋರಾದ ಚಪ್ಪಾಳೆ ಮೂಲಕ. ಅಯ್ಯೋ, ಕೆಸರು ಗೆದ್ದುಕೊಂಡಿದ್ದಾನೆ. ಬನ್ನಿ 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 ಬನ್ನಿ. ಮೂರು ಜನರ ಹೆಸರು, ನಾಲ್ಕು ಜನರ ಹೆಸರನ್ನ ತೆಗೆದುಕೊಳ್ಳಿ. ಎಸ್, ಕೆಸರನ್ನ ಮೆಚ್ಚಿಕೊಂಡು ಓಡಾಡಿ. ವಾಹ್, ಎಂತ ಓಟವನ್ನು ಆಡ್ತಾ ಇದ್ದಾರೆ.